ಏನ್ರಪ್ಪ, ಎಲ್ರು ಇಲ್ಲಿಂದ ಆಟ ಆಡ್ತಾ ಇದ್ದೀರಾ? ಬನ್ನಿ ಬನ್ನಿ. ಏನ್ ಮುಖ ಮುಖ ನೋಡ್ತಾ ಇದ್ದೀರಾ? ಬನ್ನಿ. ಏನು ಅಂತ ಇಲ್ಲಿಂದಾನೇ ಹೇಳು, ನಾವು ಆಟ ಆಡ್ತಿದೀವಿ. ಹಾಗೆಲ್ಲ ಇಲ್ಲಿಂದಾನೇ ಹೇಳಕ್ಕಾಗಲ್ಲ, ಬನ್ನಿ. ಈ ಹೆಣ್ಮಕ್ಳಿಗೊಂದ್ ಗೋಳು. ಏ, ಹೋಗಿ ಸುಮ್ಮನೆ ಕೆಲ್ಸ ನೋಡಿ ಫಸ್ಟ್. ಏ, ಫಸ್ಟ್ ಟೈಮ್ ಎಲ್ಲರೂ ಒತ್ತಕ್ಕೆ ಸೇರಿದೀವಿ.
ನೀನ್ ಎಷ್ಟೇ ಕರೆದ್ರು ಅವ್ರು ಯಾರು ಬರಲ್ಲ, ಎಲ್ರು ಆಟದಲ್ಲಿ ತಲ್ಲೀನರಾಗಿದ್ದಾರೆ. ಸುಮ್ನೆ ಟೈಮ್ ವೇಸ್ಟ್ ಆಗ್ಬಿಡ್ತೀಯ. ಹೋಗು ಹೋಗು, ಆಟ ಹಾಕೋ. ಮಧ್ಯದಲ್ಲಿ ಎಕ್ಸಾಮ್ ಬೇರೆ, ರಿಲ್ಯಾಕ್ಸ್ ಆಗೋಣ ಅಂದ್ರೆ ನಿಮ್ಗೊಂದು ಗೋಳು.
ಅಯ್ಯೋ, ಅವ್ರು ಯಾರು ಬರಲ್ಲ, ನೀವೇ ಹತ್ರ ಹೋಗಿ ಹೇಳಿ. ಅಯ್ಯೋ, ಹೇಳ್ಬೋದು, ಆದ್ರೆ ಬೇರೆ ಯಾರಿಗಾದ್ರೂ ಗೊತ್ತಾದ್ರೆ ಕಷ್ಟ.
ಹಾಗಾದ್ರೆ ಇಲ್ಲಿಂದಾನೆ ಹೇಳು. ಹಾ, ಹೇಳು ಹೇಳು ಹೇಳು, ಆಡು ಆಡು.
ಹೇಳು ಹೇಳು, ಅದೇನಂತ ಹೇಳು. ಇವಳಿಗೆ ಎರಡು ಕೋಟಿ ಲಾಟರಿ ಹೊಡೆದಿದ್ಯಂತೆ.
ಹಾ ಹಾ ಹಾ, ಎರಡು ಕೋಟಿ ಲಾಟ್ರಿ ಹೊಡೆದಿದ್ಯಾ?
ಹಾ, ಅದನ್ನೇ ಮತ್ತೆ ಹೇಳ್ತಾ ಇರೋದು. ಬರೋಲ್ಲ ಬರೋಲ್ಲ ಅಂದ್ರೆ
ಆ, ಎರಡು ಕೋಟಿ ಅಂದಿದ ತಕ್ಷಣ ಒಬ್ಬೊಬ್ರು ಒಂದೊಂದು ರಿಯಾಕ್ಷನ್ ಕೊಡ್ತಿದ್ದೀರಲ್ಲಪ್ಪ.
ಆ, ಬರೇ ಇದ್ದೀರಾ.
ನಮಗೆ ಆಗ್ತಾ ಇಲ್ಲ. ಎಲ್ಲಿ ರಾತ್ರಿ ತಗೊಂಡ್ಯಾ? ಕೇಳ ಕೇಳ ಅಲ್ಲ,
ಹೇಳಲ್ಲ. ಯಾವಾಗ ತಿರುಗ್ತು?
ಪ್ಲೀಸ್ ಪ್ಲೀಸ್, ಎಲ್ಲಿ ತಗೊಂಡ್ರಿ, ಎಷ್ಟ್ ತಗೊಂಡ್ರಿ, ಹೆಂಗ್ ತಗೊಂಡ್ರಿ, ಎಲ್ಲ ಡೀಟೇಲ್ ಆಗಿ ಹೇಳ್ತಿಲ್ಲ. ನೀವೆಲ್ರು ನೋಡ್ತಿದ್ದೀರಾ? ಬಂದ್ರು ಕೇಳ್ರು, ಕೇಳಿ ಬಂದ್ರು. ಈಗ ಬಾರೋ, ಈಗ ಬಂದ್ರು.
ಹೌದೌದು, ಕೇಳ್ಬೇಕು. ಮೊದ್ಲು ನಾನು ಉದ್ದಾರ ಆಗ್ಬಿಡ್ಬೇಕಪ್ಪ. ಹಣ ಕಂಡ್ರೆ ಹಣನು ಬಾಯ್ ಬಿಡುತ್ತಂತೆ. ಫಸ್ಟ್ ಎಲ್ಲ ಬೈತಾ ಇದ್ರೆ ನಾನ್ ಬರಲ್ಲ ನಾನ್ ಬರಲ್ಲ ಅಂತ. ಎಲ್ಲಾರು ದುಡ್ಡು ಬಂದ್ರು ನಂಗೊಂದ್ ಐವತ್ತು ಲಕ್ಷ ಸಿಕ್ಕರೆ ಸಾಕು. ವಾವ್!
ಏನೇದು, ಎಲ್ರು ನನ್ನ ತಿನ್ನೋ ಹಾಗ್ ನೋಡ್ತಾ ಇದ್ದಾರೆ. ಓಹೋ, ದುಡ್ಡು ವಸೂಲಿ ಮಾಡೋಣ ಅಂತ ಇದ್ದಾರೆ.
ಎಲ್ರು ಬನ್ನಿ ಹತ್ರ. ಇವ್ಳಿಗೆ ಲಾಟಿ ಹೊಡ್ದು ಎರಡ್ ದಿನ ಆಯ್ತಂತೆ. ಅಕೌಂಟಿಗೆ ಬರಕ್ಕೆ ನಾಲ್ಕ್ ದಿನ ಬೇಕಂತೆ. ನಿಮ್ ಎಲ್ಲಾರ್ಗು ಎಷ್ಟೆಷ್ಟು ಬೇಕೋ ಹೇಳಿ, ಇವ್ಳು ಕೊಡ್ತಾಳೆ. ಹೌದೌದು, ನಾನೆಲ್ರಿಗೂ ದಾನ ಮಾಡ್ತೀನಿ. ಕರ್ನಾಟಕದ ದಾನಶೂರ ಕರ್ಣಿ ಆಗ್ತೀನಿ. ಅದು ನನ್ಗೆ ಐವತ್ತು ಲಕ್ಷ ಸಾಕು. ಪಾಪ ಎಲ್ರಿಗೂ ಬೇಕಲ್ವಾ?
ನಂಗೊಂದು ಐವತ್ತೈದು ಲಕ್ಷ ಬೇಕು. ಅದೇನಂದ್ರೆ ನಂಗೊಂದು ಐವತ್ತೈದು ಲಕ್ಷ ಬೇಕು. ನಿನ್ಗಿಂತ ಸ್ವಲ್ಪ ಜಾಸ್ತಿ ಕೊಟ್ರೆ ಅಷ್ಟೇ ಸಾಕು. ಇವ್ರು ನಮ್ಮ ಮನೆ ಪಕ್ಕನೇ ಇರೋದು, ಹಾಗಾಗಿ ಒಂದ್ ಅರವತ್ತು ಲಕ್ಷ ಸಾಕು.
ಏನೋ ಏನೋ ಏನ್ರೋ ಇಲ್ಲೇನ್ ಆಟ ಆಡ್ತಿದ್ದೀರಾ? ನಿನಗ ಐವತ್ ಲಕ್ಷ, ನಿನಗ ಐವತ್ತೈದು ಲಕ್ಷ, ನಿನಗೆ ಅರವತ್ ಲಕ್ಷ, ಮಿಕ್ಕಿದವರೆಲ್ಲ ಏನ್ ಸಗಣಿ ತಿನ್ಬೇಕೇನ್ರೋ? ಮಾನ ಮರ್ಯಾದೆ ಇಲ್ವಾ? ನಾಚೆ ಕೆಟ್ಟಿದ್ದೀರಾ? ಉಳ್ದವ್ರ ಬಗ್ಗೆ ಚಿಂತೆನೇ ಇಲ್ವಲ್ಲ ನಿಮ್ಗೆ? ನೋಡಮ್ಮ, ನಂಗೆ ಓನ್ಲಿ ಫೈವ್ ಲ್ಯಾಕ್ಸ್ ಸಾಕು, ಮಿಕ್ಕಿರೋದ್ನ ಹೊಡ್ಕೊಂಡ್ ಬಿಡೋಣ.
ಅಣ್ಣ, ನಿಂಗಷ್ಟೇ ಸಾಕ?
ಹ್ಞೂ.
ಎಷ್ಟು ಒಳ್ಳೆ ನೀನು. ನೋಡಿ, ನಾನೇನು ಕೇಳಲ್ಲ, ನಾನೇನು ಹೇಳಲ್ಲ. ನಿಂಗೆ ಎಷ್ಟೆಷ್ಟು ಕೊಡ್ಬೇಕು ಅನ್ಸುತ್ತೋ ಅವ್ರಿಗೆಲ್ಲ ಅಷ್ಟೆಷ್ಟು ಕೊಟ್ಬಿಡು. ಕಲೆಕ್ಟ್ ಕಲೆಕ್ಟ್ ಅದೇ ಆಗ್ಲಿ, ನಾನೇ ಬೆಲ್ಟು, ಅದೇ belt. Good good, very good. ಯಾರ್ಯಾರಿಗೆ ಎಷ್ಟೆಷ್ಟು ಅಂತ ನಾಳೆ ಹೇಳ್ತೀನಿ. ನಾಳೆ ಕದ್ದಿದ ತಕ್ಷಣ ಬಂದ್ಬಿಡಿ, ಮರಿಬೇಡಿ.
ಹ್ಞೂ.
ಏ ಬಾರೆ ಹೋಗೋಣ.
ಅಯ್ಯೋ
ಎರಡು ಕೋಟಿ, ಎರಡು ಕೋಟಿ, ಎರಡು ಕೋಟಿ, ಎರಡು ಕೋಟಿ, ಎರಡು ಕೋಟಿ, ಎರಡು ಕೋಟಿ, ಎರಡು ಕೋಟಿ.
ದಿಂದ ಎಸಿಬೇಕು ಅವನ ತಲೆ ಇದಕ್ಕೆ. ನೀವು ರಿಂಗ್ ಆಟ ಆಡಿ, ಆಯ್ತಾ? ಆ, ಅಲ್ಲ, ನೀವಿಬ್ರು ರಿಂಗ್ ಆಟ ಆಡಿ, ನೀವು ನೀನು ಬಾಲ್ ಆಟ ಆಡಿ ಹಿಂಗೆ, ನೀನು ಹಿಂಗೆ ಹಿಂಗೆ ಬಾಲ್ ಆಟ ಆಡು, ಓಕೆನಾ?
ದೇವಾದ
ಹಾಂ, ಬನ್ನಿ ಇಲ್ಲಿ. ನೀವು ಆ ಕಡೆ ರಿಂಗ್ ಆಟ ಆಡಿ, ಆ ಕಡೆ. ಆ ದೇವ್ ನೀನು ಈ ಕಡೆ, ನೀವು ಅಲ್ಲಿಂದ ಬನ್ನಿ.
ಮ್ಯಾಮ್ ನಾವು ಮ್ಯಾಮ್ ನಾವು
ಹಾಂ, ನೀವಿಬ್ರು ಇಲ್ಲಿ ಹೊಡಿಬೇಕು. ಆ ಕಡೆನೇ ಬನ್ನಿ.
ಇಲ್ಲ.
ನೋಡಿ ದೀಕ್ಷೆ, ನನ್ನ ನೋಡು, ಕಾಮನ್ ಸೆನ್ಸ್ ಇಲ್ಲ. ನಾನು ಆಟ ಆಡಕ್ ಬಂದಿದ್ದೀನಾ ಏನಂತ ಇಲ್ಲಿಂದ ಹೇಳು, ನಾವು ಆಟ ಆಡ್ತಾ ಇದ್ದೀವಿ. ಹಾ, ಆ ಥರ
ಏನು ಅಂತ ಇಲ್ಲಿಂದಾನೆ ಹೇಳು.
ನೋಡು, ಎಲ್ಲೆಲ್ಲಿ ಕೊಡ್ಬೇಡ, ಬನ್ನಿ. ಜೋರು ಜೋರು ಜೋರು, ಇದು ಇದು ಮಡಿಸ್ಬೇಡ.
ಹಾಗೆಲ್ಲ ಇಲ್ಲಿ ಹಾಗೆಲ್ಲ ಇಲ್ಲಿ ನಾನು ಹೇಳಕ್ಕಾಗಲ್ಲ.
ಬನ್ನಿ ಬನ್ನಿ ಬನ್ನಿ.
ಬನ್ನಿ ಬನ್ನಿ.
ಹಾ ನೋಡು, ಆಕ್ಷನ್ಗೆ. ಹಾ ಹಾ ಹೊಡಿ. ಅಲ್ಲ, ಅಲ್ಲಿಂದನೇ ಹೊಡಿ ನನ್ಗೆ. ನಾನು ನಿಹಾಲ್ ಇವಾಗ ಯಾರು ಡೈರೆಕ್ಟ್ ಬಿಡು ಬಿಡು, ಅದು ಬಿಡು, ಪರವಾಗಿಲ್ಲ ಬಿಡು, ಹೋಗಿ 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 ಬಿಡು, ಹೊಡಿ. ಆ ಹೊಡಿ, ಅಲ್ಲಿಂದನೇ ಹೊಡಿ. ಆ ಅಯ್ಯೋ, ಇವಳ್ದೊಂದು ಗೋಳು. ಏ, ಈ ಹೆಣ್ಮಕ್ಳು ಹಿಂಗೆ, ನೀನು ಆಟ ಆಡು, ಆಟ ಆಡು, ಆ ಥರ ಆಟ ಆಡ್ಕೊಂಡು ಹೇಳ್ಬೇಕು.
ನಾನು ಸೆಕೆಂಡ್ ಪೇಜ್.
ಅಷ್ಟೇ ಹೇಳು ಇವಾಗ, ಇದಿಷ್ಟು ಸಾಕು. ಅಯ್ಯೋ ಇವಳ್ದೊಂದು ಗೋಳು. ನೋಡ್ತಾ ಇರು, ಖುಷಿಯಾಗಿ ನಗ್ತಾ ಇರು, ನೋಡ್ತಾ ಇರು ಅವನನ್ನ, ಹಿಂಗಿಂಗ್ ಅಂತ ಇರು, ಬಿಡ್ಬೇಡ ಅವನನ್ನ. ಆಕ್ಷನ್.
ಅಯ್ಯೋ, ಇವಳ್ದೊಂದು ಗೋಳು.
ನಾ ಆ, ಏ ಸುಮ್ಮನೆ ಹೋಗಿ ನೀವು ಕೆಲಸ ನೋಡಿ ಹಾ ಅಂತ ನೀನು ಮತ್ತೆ ಅವನಿಸಿತಾನೆ, ಮತ್ತೆ ಹಿಂಗೆ. ಹಾ ಅಷ್ಟೇ, ರೆಡಿ. ಏಯ್ ಏಯ್ ಹೋಗಿ ಸುಮ್ಮನೆ ಕೆಲಸ ನೋಡಿ, ಕೆಲಸ ನೋಡಿ ಫಸ್ಟ್.
ಏ ಹೋಗಿ ಸುಮ್ಮನೆ ಕೆಲಸ ನೋಡಿ.
ಹಾ ಓಕೆ ರೆಡಿ. ಎಲ್ಲರೂ ಒಟ್ಟೊಟ್ಟಿಗೆ ಸೇರಿದ್ದೀವಿ, ಎಲ್ಲ ಒಂದೊಂದ್ ಕಡೆ ಆಟ ಆಡ್ತಿದ್ದೀವಿ. ಫಸ್ಟ್ ಟೈಮ್ ಏನ್ರು ಒಟ್ಟೊಟ್ಟಿಗೆ ಸೇರಿದ್ದೀವಿ.
ಫಸ್ಟ್ ಟೈಮ್ ಎಲ್ಲರೂ ಒತ್ತಟ್ಟಿಗೆ ಸೇರ್ತಾ ಇದೀವಿ.
ಹಾ ಹಾ ನೋಡಿ, ಅವನೊಬ್ನೇ ಕರೆಕ್ಟಾಗಿ ಮಾಡ್ತಾ ಇರೋದು. ಅವನನ್ನ ನೋಡಿ, ಅವನ ಆಕ್ಟಿಂಗು ನಿಮ್ಗಿಂತ ಚಿಕ್ಕವನಾದ್ರೂ ನೋಡಿ. ಫಸ್ಟ್ ಟೈಮ್ ಎಲ್ರು ಒಟ್ಟೊಟ್ಟಿಗೆ ಸೇರಿದ್ದೀವಿ.
ರೋಲಿಂಗ್.
ಆಕ್ಷನ್ ಎಲ್ಲ ನೋಡ್ಬೇಕು.
ಆಟದಲ್ಲಿ ತಲ್ಲೀನರಾಗಿದೆ.
ಹಾ ನೋಡು, ಅವ್ನು ಹೇಳೋ ಹೋಗೋಷ್ಟೊತ್ತಿಗೆ ನಾನು ಮಾಡ್ತೀನಿ ನೋಡು. ಹಾ ಹಾ ಹಾಕು. ಆ ನೀನೇನು ಹೇಳಿದ್ರು ಅವ್ರು ಬರಲ್ಲ, ಎಲ್ಲ ಆಟದಲ್ಲಿ ತಲ್ಲೀನರಾಗಿದ್ದಾರೆ. ಹಾಕ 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 ಹಾಕು ಹಾಕು. ಆ ಥರ ಅವನು ಇದು ಮಾಡಿದ್ರೆ ಸ್ವಲ್ಪ ಇದನ್ನು ತಲ್ಲೀನರಾಗಿದ್ದಾರೆ.
ಮ್ಯಾಮ್ ಇವನ್ ಕೇಳ್ಬೇಕಾ?
ಸುಮ್ಮನೆ ಯಾಕೆ ಆ ಎಲ್ರನ್ನು ನೋಡು, ಫಸ್ಟ್ ಅವರಿಬ್ರು ನೋಡು. ನೀನೇನೇ ಹೇಳಿದ್ರು ಅವ್ರು ಯಾರು ಬರಲ್ಲ.
ನೀನ್ ಏನೇ ಹೇಳಿದ್ರು ಅವ್ರು ಯಾರು ಬರಲ್ಲ.
ಹಾ
ಎಲ್ರು ಆಟದಲ್ಲಿ ತಲ್ಲೀನರಾಗಿದ್ದಾರೆ. ಆಡ ಆಡ,
ಹಾ ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ತೀಯ? ಹೋಗು ಹೋಗು.
ಸುಮ್ನೆ ಯಾಕೆ ಟೈಮ್ ವೇಸ್ಟ್ ಮಾಡ್ತೀಯ? ಹೋಗು ಹೋಗು ಆಟ.
ಆ ಅಷ್ಟೊತ್ತಿಗೆ ಬಂದ್ರೆ ಹಿಡ್ಕೋಬೇಕು. ಹಾ ಅಷ್ಟೇ ಅಷ್ಟೇ ಹೇಳ ಪುನೀತ್, ಕರೆಕ್ಟ್. ಎಷ್ಟು ಬಿಟ್ಟು ಓಡ್ಬಾರ ಆಕ್ಷನ್ಗೆ. ಇರು ಇರು ಇರು.
ರೋಲಿಂಗ್.
ಆಕ್ಷನ್. ಹಾ ready, one more one more. ಅದ್ರ ಮಧ್ಯೆ ಈಗ ತಾನೇ ಸ್ಕೂಲ್ ಶುರು, ಅದ್ರ ಈಗ ತಾನೇ ಸ್ಕೂಲ್ ಶುರು ಆಗಿದೆ. ಇದ್ರ ಮಧ್ಯೆ ಎಕ್ಸಾಮ್ ಬೇರೆ ಇಟ್ಟಿದ್ದಾರೆ. ಅಯ್ಯೋ ಹೇಳ್ಬೋದು, ಬಾಯ್ ಬಡ್ಕೋ.
ಅಯ್ಯೋ ಹೇಳ್ಬೋದು,
ಅದಲ್ಲ, ಅಯ್ಯೋ ಅಲ್ಲ, ಅಯ್ಯೋ ಹೇಳ್ಬೋದು.
ಅಯ್ಯೋ ಹೇಳ್ಬೋದು,
ಅದ್ರ ಮಧ್ಯೆ ಯಾರ ಅಯ್ಯೋ ಹೇಳ್ಬೋದು, ಆದ್ರೆ ಬೇರೆ ಯಾರಿಗಾದ್ರೂ ಗೊತ್ತಾದ್ರೆ ಕಷ್ಟ.
ಅಯ್ಯೋ
ನೋಡ್ಕೋ, ಅಯ್ಯೋ ಹೇಳ್ಬೋದು, ಆದ್ರೆ ಬೇರೆ ಯಾರಿಗಾದ್ರೂ ಗೊತ್ತಾದ್ರೆ ಕಷ್ಟ. ನಾನು ಓವರ್ ಮಾಡ್ತಿದ್ದೀನಿ.
ಅಯ್ಯೋ ಹೇಳ್ಬೋದು, ಅದು ಬೇರೆ ಯಾರ್
ಹಾ ಬಾಡಿ ಬಾಡಿ ಕುಣಿಬೇಕು, ಆದ್ರೆ ಬೇರೆ ಯಾರಿಗಾದ್ರೂ ಗೊತ್ತಾದ್ರೆ ಕಷ್ಟ.
ಅದು ಬೇರೆ ಯಾರಿಗಾದ್ರೂ ಗೊತ್ತಾದ್ರೆ ಕಷ್ಟ.
ಗೊತ್ತಾದ್ರೆ ಕಷ್ಟ. ಸ್ವಲ್ಪ ಬಾಡಿ ಹಿಂಗಿಂಗಾಗ್ಲಿ ಹೇಳು.
ಅಯ್ಯೋ ಹೇಳ್ಬೋದು, ಅದು ಬೇರೆ ಯಾರಿಗಾದ್ರೂ
ಅಯ್ಯೋ ಹೇಳ್ಬೋದು, ಹಾ ಹಿಂಗೇನೆ, ಆದ್ರೆ ಬೇರೆ ಯಾರಿಗಾದ್ರೂ ಗೊತ್ತಾದ್ರೆ ಕಷ್ಟ.
ಅದು ಬೇರೆ ಯಾರಿಗಾದ್ರೂ ಗೊತ್ತಾದ್ರೆ ಕಷ್ಟ.
ಹಾ ಅದನ್ನ ಕಿರ್ಚು. Ready action.
ಹೆಣ್ಮಕ್ಳು
Ready ready ready. ಹೆಣ್ಮಕ್ಳದ್ದೊಂದು ಗೋಳು ಹೇಳ್ಕೊ ಡೈಲಾಗು. ಈ ಹೆಣ್ಮಕ್ಳದ್ದೊಂದು ಗೋಳು
ಈ ಹೆಣ್ಮಕ್ಳು ಗೋಳು.
ಅದನ್ನ ತಗೋ. ಹಾ ರೆಡಿ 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 ರೆಡಿ. ಓಡಾಡ್ತೀರಿ ಓಡಾಡ್ತೀರಿ. ಹೇಳೋ
Rolling.
ಹಾಗಾದ್ರೆ ಇಲ್ಲಿಂದಾನೆ ಹೇಳು,
ಆ ವಾಯ್ಸ ಹೆಂಗೆ ಹೇಳ್ದೆ ನಾನು? ನನ್ನ ಆ ಅರ್ಜೆಂಟಲ್ಲಿ ಹಾಗಾದ್ರೆ ಇಲ್ಲಿಂದಾನೆ ಹೇಳು.
ಹಾಗಾದ್ರೆ ಇಲ್ಲಿಂದಾನೆ ಹೇಳು,
ರೋಲಿಂಗ್.
ಹೇಳು ಹೇಳು, ಅದೇನು ಹೇಳು ಹೇಳು, ಅದೇನಂತೆ ಹೇಳು.
ಅಲ್ಲ ಹೇಳು ಹೇಳು, ಹಾಕೋ ಹಾಕೋ.
ಹಾಕೋ ಹಾಕೋ.
ಹಾ ರೆಡಿ ರೆಡಿ. ಹೇಳು ಹೇಳು, ಅದೇನು ಅಂತ ಹೇಳು.
Rolling.
ಹಾಕೋ ಹಾಕೋ. ಹೇಳು ಹೇಳು, ಅದೇನು ಅಂತ ಹೇಳು. ಆಟಾಡ್ತೀರಿ. ಆಕ್ಷನ್. ಎರಡು ಕೋಟಿ ಲಾಟ್ರಿ ಹೊಡೆದಿದೆ.
ಎರಡು ಕೋಟಿ ಲಾಟ್
ಎರಡು ಕೋಟಿ ಖುಷಿ.
ಎರಡು ಕೋಟಿ ಲಾಟ್ರಿ ಹೊಡೆದಿದೆ, ಲಾಟ್ರಿ ಹೊಡೆದಿದೆ.
ಅದಲ್ಲ, ಲಾಟ್ರಿ ಹೊಡೆದಿದೆ. ಖುಷಿಯಾಗಿ ನಗ್ತಾ ಇರು. ಹಾ, ರೆಡಿ ರೆಡಿ. ನಿಮ್ಮವ್ರು ಜೋರು. ಇವಳಿಗೆ ರೆಡಿ.
ಇವಳಿಗೆ
ಇವಳಿಗೆ ಅಲ್ಲ, ಇವಳಿಗೆ.
ಒಂದ್ಸತಿ ಮಾಡ್ತಾ ಮಾಡ್ಲಾ?
ಹಾ, ಮಾಡು. ಆಕ್ಷನ್.
ಇವಳಿಗೆ ಎರಡು ಕೋಟಿ ಲಾಟ್
ಎರಡು ಕೋ ನಗ್ತಾ ಹೇಳು ಪುಟ್ಟ, ನಾನು ಹೇಳ್ತೀನಿ ನೋಡು.
ಹಿಂಗಿದೆ ನನ್ನ ಹತ್ರ.
ಇವಳಿಗೆ ಎರಡು ಕೋಟಿ ನೋಡಿ ಎಷ್ಟು ನಕ್ಕಿದ್ದೀನಿ, ಲಾಟ್ರಿ ಹೊಡೆದಿದೆ ಹೇಳು.
ಇವಳಿಗೆ ಎರಡು ಕೋಟಿ ಲಾಟ್ರಿ ಹೊಡೆದಿದೆ.
ಇಷ್ಟೇ, ಇದು ಬರೋದೇ ಇಲ್ಲಲ್ಲ ಮುಂದಕ್ಕೆ. ಸ್ವಲ್ಪ ಚಾರ್ಮಾಗಿ ಹೇಳು, ನಗ್ತಾ ಹೇಳು.
ಇವಳಿಗೆ
ಇವಳಿಗೆ ಅಲ್ಲ, ಇವಳಿಗೆ ಎರಡು ಕೋಟಿ.
ಇವಳಿಗೆ ಎರಡು ಕೋಟಿ ಲಾಟ್ರಿ ಹೊಡೆದಿದೆ ಅಂತೆ.
ಹಾ, ರೆಡಿ. ನಗ್ತಾ ಹೇಳ್ಬೇಕು ಎಲ್ರು. ರೆಡಿ, ಎಲ್ರನ್ನ ನೋಡಿ ಹೇಳು. ಇವಳಿಗೆ ಎರಡು ಕೋಟಿ ರೆಡಿ ಅಂತ ಬರ್ತಾ ಇರು. ಅಷ್ಟೇ, ನೀನ್ ಶಾಕಲ್ಲಿರು. ಹಾ, ಅಷ್ಟೇ ಇರು.
ಒಂದ್ಸತಿ
ಹಾ, ಆಕ್ಷನ್.
ಎರಡು ಕೋಟಿ ಲಾಟ್ರಿ ಹೊಡೆದಿದ್ಯಾ?
ಅದು ಜೋರು. ಹಾ, ಎರಡು ಕೋಟಿ ಲಾಟ್ರಿ ಹೊಡೆದಿದ್ಯಾ? ಇಲ್ಲ ನೋಡಿ, ಇವನ ನೋಡ್ಬೇಕು ಲಾಸ್ಟ್. ಆಕ್ಷನ್.
ಹಾ ಹೌದು.
ಆಕ್ಷನ್.
ಹಾ ಹೌದು.
ಆಕ್ಷನ್ಗೆ ನನ್ನ ನೋಡಿ ಮಾಡ್ಬೇಡ, ಅಲ್ಲಿ ನೋಡ್ತಾ ಇರು.
ನಮ್ ಸೆಕೆಂಡ್ ಲೈನ್ ಏನು?
ಅವಾಗಿಂದ ಬರಲ್ಲ. ಹಾ, ಅದನ್ನೇ ಮತ್ತೆ ಹೇಳ್ತಿರೋದು. ಹಾ, ಅದನ್ನೇ ಮತ್ತೆ ಹೇಳ್ತಿರೋದು. ಬರಲ್ಲ ಬರಲ್ಲ ಅಂತ ಶಾಕಲ್ಲಿ ನಡಿಯಕ್ ಆಗ್ತಿಲ್ಲ, ನಂಬಕ್ಕೆ ಆಗ್ತಿಲ್ಲ. ಎಲ್ ತಗೊಂಡೆ ಲಾಟ್ರಿ? ಕೇರಳದಲ್ಲ. ಹಾ, ನಂಬಕ್ಕೆ ಆಗ್ತಿಲ್ಲ.
ಹಾ, ನಮ್ಮಕ್ಕೆ ಆಗ್ತಾ ಇಲ್ಲ. ಎಲ್ಲ ಲಾಟ್ರಿ
ಹಿಂಗೆ ಕೇರಳದಲ್ಲ.
ಕೇರಳದಲ್ಲ.
ಹಾ, ಓಕೆ, ಹೋಗು. ಹ್ಮ್, ಹೇಳಲ್ಲ.
ಹೇಳಲ್ಲ.
ಹಾ, ಅಷ್ಟೇ. ಹೇಗೆ ಲಾಟ್ರಿ ಹೊಡೀತು? ಎಷ್ಟು ರೂಪಾಯಿ ತಗೊಂಡೆ?
ಹೇಗೆ ಲಾಟ್ರಿ ಹೊಡಿತು? ಎಷ್ಟು ರೂಪಾಯಿ ತಗೊಂಡೆ?
ಎಷ್ಟು ರೂಪಾಯಿ ತಗೊಂಡೆ? ಎಲ್ಲ ಡೀಟೇಲ್ ಆಗಿ ಹೇಳು.
ಎಲ್ಲ ಡೀಟೇಲ್ ಆಗಿ ಹೇಳು, ನಾವು ತಗೋತೀವಿ.
ಹಾ, ಎಲ್ಲ ಡೀಟೇಲ್ ಆಗಿ ಹೇಳು, ನಾವು ತಗೋತೀವಿ.
ನಾವು ತಗೋತೀವಿ.
ಅಯ್ಯೋ, ಎಲ್ಲ ಡೀಟೇಲ್ ಆಗಿ ನಾವು ತಗೋತೀವಿ. ಓ, ನೀವೇನ್ರು ಶಾಕಲ್ಲಿ ನಿಂತಿದ್ದೀರಾ? ಬಂಡ್ರೋ ಕೇಳು,
ಅಯ್ಯೋ, ನೀವೇನ್ರು ಸ್ಟಾಕ್ ಅಲ್ಲಿ ನಿಂತಿದ್ದೀರಾ?
ಬಂಡ್ರೋ ಕೇಳು.
ಬಂದ್ರು ಕೇಳ್ರು.
ಬನ್ನಿ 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 ಬನ್ನಿ, ಫಾಸ್ಟ್.
ಬನ್ನಿ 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 ಬನ್ನಿ.
ನೀ ಅಷ್ಟೇ ನಿಂತೆ, ನೀನೇ ಕೈ ಇಳಿಸ್ತೀಯ. ಹಾ, ನೋಡು. ಹಾ, ಹೌದು, ಕೇಳ್ಬೇಕು.
ಹಾ ಹೌದು, ಕೇಳ್ಬೇಕು.
ಫಸ್ಟ್ ನಾನು ಉದ್ಧಾರ ಆಗ್ಬೇಕು.
ಫಸ್ಟು ನಾನು ಉದ್ಧಾರ ಆಗ್ಬೇಕು.
ಹಿಂಗೆ ಫಸ್ಟ್ ನಾನು ಉದ್ಧಾರ ಆಗ್ಬೇಕು
ಫಸ್ಟ್ ನಾನು ಉದ್ಧಾರ ಆಗ್ಬೇಕು.
ಅಂತ ಮತ್ತೆ ಅವ್ರನ್ನ ನೋಡು. ಹೌದು, ಹಿಂಗೆ ಉದ್ಧಾರ ಆಗ್ಬೇಕು.
ಫಸ್ಟು ನಾನು ಉದ್ಧಾರ ಆಗ್ಬೇಕು.
ಅದನ್ನು ಕಾಮಿಡಿ ಮಾಡು. ಫಸ್ಟ್ ನಾನು ಉದ್ಧಾರ ಆಗ್ಬೇಕು.
ಫಸ್ಟು ನಾನು ಉದ್ಧಾರ ಆಗ್ಬೇಕು.
ಹಾ, ಅದು ರೆಡಿ. ಹೌದು, ಕೇಳ್ಬೇಕು. ಫಸ್ಟ್ ಅವ್ರನ್ನ ನೋಡ್ತಾ ಇರು, ಟಕ್ ಅಂತ ಮೇಲೆ ನೋಡು. ಆಕ್ಷನ್.
ಹೌದು, ನಾ
ಫಸ್ಟ್ ಕೇಳ್ಬೇಕು, ನೋಡ್ತಾ ಇರಲಿ. ಆಕ್ಷನ್
ಫಸ್ಟು ಕೇಳ್
ಆಕ್ಷನ್.
ಫಸ್ಟು ಕೇಳ್ಬೇಕು ನಾ ಮತ್ತು ನಾನು ಉದ್ಧಾರ ಆಗ್ಬೇಕು ಅಪ್ಪ.
ಅದನ್ನು ಚೆನ್ನಾಗಿ ಹೇಳು. ಅದು ನಾನು ಉದ್ಧಾರ ಆಗ್ಬೇಕು. ಎಲ್ರಿಗೂ ಹಣ ಹಾಕೊಂಡ್ರೆ ಹೆಣನು ಬಾಯ್ ಬಿಡುತ್ತಂತೆ ದೇಹ.
ಹಣ ಹಣ ಅಂದ್ರೆ ಹೆಣನೂ ಬಾಯ್ ಬಿಡುತ್ತಂತೆ.
ಹಾ, ಹೆಣನು ಹಾ, ಹಂಗಾಯ್ತು ನಿಮ್ಗಲ್ ಕತೆ.
ಹಂಗಾಯ್ತು ನಿಮ್ ಕತೆ. ಹಂಗಾಯ್ತು ನಿಮ್ಗಳ ಕತೆ.
ಸ್ಟಾರ್ಟಿಂಗ್ ಅಲ್ಲೆಲ್ಲ ನಾನು ಬರಲ್ಲ ಬರಲ್ಲ ಅಂತ ಬೈದ್ರಿ.
ಸ್ಟಾರ್ಟಿಂಗ್ ಅಲ್ಲೆಲ್ಲ ನಾನ್ ಬರಲ್ಲ ನಾನ್ ಬರ್
ಫಾಸ್ಟ್ ಫಾಸ್ಟ್, ನಾನು ಬರಲ್ಲ ನಾನು ಬರಲ್ಲ ಅಂತ ಬೈದ್ರಿ.
ಸ್ಟಾರ್ಟಿಂಗ್ ಅಲ್ಲೆಲ್ಲ ನಾನ್ ಬರಲ್ಲ ನಾನ್ ಬರಲ್ಲ ಅಂತ ಬೈತಿದ್ರಿ.
ಹಾ, ಅಷ್ಟೇ. ಹಣ ಕಂಡ್ರೆ ಬಗ್ಗು ಇಲ್ಲ ಹೇಳು.
ಹಣ ಕಂಡ್ರೆ
ಹಣ ಕಂಡ್ರೆ ಹೆಣನು ಬಾಯ್ ಬಿಡುತ್ತಂತೆ.
ಹಣ ಕಂಡ್ರೆ ಹೆಣನು ಬಾಯ್
ಹಗ್ಗು ಹಣ ಕಂಡ್ರೆ ಮುಖ ಹೆಣನು ಬಾಯ್ ಬಿಡುತ್ತಂತೆ.
ಹಣ ಕಂಡ್ರೆ ಹೆಣನು ಬಾಯ್ ಬಿಡುತ್ತಂತೆ.
ಫಸ್ಟ್ ಎಲ್ಲ ನಮ್ಮನ್ನ ಬೈತಾ ಇದ್ರಿ. ನನಗೆ ಅದು ನಂಗೊಂದು ಐವತ್ತು ಲಕ್ಷ ಸಿಕ್ಕರೆ ಸಾಕು
ನಂಗೊಂದು ಐವತ್ ನಂಗೊಂದು ಐವತ್ತು ಲಕ್ಷ ಸಿಕ್ತರೆ ಸಾಕು ವಾವ್,
ವಾವ್ ಅಂತ ಕನ್ಸ್ ಕಾಣ್ತೀಯ. ಹೆಂಗಾರ ಸಾಯ್ಲಿ, ನನ್ಗೊಂದು ಐವತ್ತು ಲಕ್ಷ ಬಂದ್ರೆ ಸಾಕು. ರೆಡಿ ಬರ್ಲಿ, ನೋಡ್ತಾ ಇರು. ಆಕ್ಷನ್.
ಹೆಂಗಾದ್ರೂ ದುಡ್ಡು ಅಂದ್ರೆ ನಂಗೊಂದು ಐವತ್ತು ಲಕ್ಷ
ಆ ಚೆನ್ನಾಗಿ ಮಾಡು. ಹೆಂಗಾರ ದುಡ್ಡು ಬರ್ಲಿ ಹೇಳು, ಹೆಂಗಾರ ದುಡ್ಡು ಬರ್ಲಿ.
ಹೆಂಗಾದ್ರೂ ದುಡ್ಡು
ನನಗೆ ಕಣ್ಣು ಒಂದು ಐವತ್ತು ಲಕ್ಷ ಸಿಕ್ಕರೆ ಸಾಕು.
ಹೆಂಗಾದ್ರೂ ದುಡ್ಡು ಬರ್ಲಿ, ನಂಗೊಂದು ಐವತ್ತು ಲಕ್ಷ ಸಿಕ್ಕರೆ ಸಾಕು.
ಅದು ಖುಷಿ ಆಗ್ಬೇಕು. ನಂಗೊಂದು ಐವತ್ತು ಲಕ್ಷ ಹಿಂಗಿಂಗೆ ಬಾಡಿ ಎಲ್ಲ, ನಂಗೊಂದು ಐವತ್ತು ಲಕ್ಷ ಸಿಕ್ಕರೆ ಸಾಕು. ವಾವ್.
ನಂಗೊಂದು ಐವತ್ತು ಲಕ್ಷ ಸಿಕ್ಕರೆ ಸಾಕು. ವಾವ್, ಇದು ಎಲ್ರು ನನ್ನ ತಿನ್ನೋವಾಗ ನೋಡ್ತಾರೆ.
ಹಿಂಗೆ ಹಿಂಗೆ ಏನೇ ಇದು, ಎಲ್ರು ನನ್ನ ತಿನ್ನೋಗ್ ನೋಡ್ತಿದ್ದಾರೆ ಎಲ್ಲ ನೋಡು. ಜೋ ವಾಯ್ಸ್ ಜೋರು ಇರ್ಬೇಕು. ಏನೇ ಇದು? ಹಾ ಕರೆಕ್ಟ್. ದೇಹ ಟರ್ನು ಇದು ಹಿಂಗಾದ್ರೆ ಕ್ಯಾಮ್ರಾ ಕಾಣಲ್ಲ. ಏನೇ ಇದು ಇಷ್ಟು ಕಣ್ಣ ಆ ಕಡೆ. ಏನೇ ಇದು, ಇವ್ರನ್ನೆಲ್ಲ ತಿನ್ನೋ ಹಾಗೆ ನೋಡ್ತಿದ್ದಾರೆ. ಜೋರು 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 ಜೋರು. ಫಸ್ಟ್ ಹಿಂಗ್ ನೋಡು ಹಿಂಗೆ. ಏನೇ ಇದು? ನೀನು ಬಗ್ಗು, ನೀನು ಸ್ವಲ್ಪ ಆಡತ್ತೀಯ. ಜೋರು ಜೋರು ಕ್ಯಾಮ್ರಾ ಫುಲ್ ಕಾಲೆಲ್ಲ.
ಎರಡು ದಿನ ಆಯ್ತು.
ಹಾ ಅಕೌಂಟಿಗೆ ಬರೋದಕ್ಕೆ ನಾಲ್ಕು ದಿನ ಆಗತ್ತೆ.
ಅಕೌಂಟಿಗೆ ಬರೋದಕ್ಕೆ ನಾಲ್ಕು ದಿನ ಆಗುತ್ತೆ.
ಹಾ ನೋಡ್ಬೇಕು ಹೊರಬಳ್ಳಿ. ಇವಳಿಗೆ ಲಾಟ್ರಿ ಹೊಡೆದು ಎರಡು ದಿನ ಆಯ್ತು, ಅಕೌಂಟಿಗೆ ಬರೋದಕ್ಕೆ ನಾಲ್ಕು ದಿನ ಆಗುತ್ತೆ. ಯಾರ್ಯಾರಿಗೆ ಎಷ್ಟೆಷ್ಟು ಬೇಕು ಅಂತ ನಾನು ಎಲ್ರಿಗೂ ದಾನ ಮಾಡ್ತೀನಿ.
ಹೌದೌದು, ನಾನೆಲ್ರಿಗೂ ದಾನ ಮಾಡ್ತೀನಿ.
ಹೌದು ಹೌದು, ಕೈಯಲ್ಲಿದೆ.
ಹೌದೌದು, ನಾನೆಲ್ರಿಗೂ ದಾನ ಮಾಡ್ತಾ ಇದ್ದೀನಿ.
ನಾನು ಎಲ್ರಿಗೂ ದಾನ ಮಾಡ್ತಿದ್ದೀನಿ. ದಾನಶೂರ ಕರ್ಣಿ ಆಗ್ಬೇಕು.
ದಾನಶೂರ ಕಣ್ಣಿ ಆಗ್ಬೇಕು.
ಹಾ ಮಾಡು ಮಾಡು, ಕೈ ನನ್ನನ್ನು ಅಬ್ಸರ್ವ್ ಮಾಡು. ಹೌದು ಹೌದು, ನಾನು ಹೌದೌದು ಹೌದು
ಹೌದೌದೌದು,
ನಾನು ಎಲ್ರಿಗೂ ದಾನ ಮಾಡ್ತಾ ಇದ್ದೀನಿ.
ನಾನೆಲ್ರಿಗೂ ದಾನ ಮಾಡ್ತಾ ಇದ್ದೀನಿ.
ಇವಳಿಗೆ ಬಾಬಾ ಮೂಮೆಂಟ್.
ಇವಳಿಗೆ ಲಾಟ್ರಿ ಹೊಡೆದು ಎರಡು ಎರಡು ದಿನ ಆಯ್ತಂತೆ.
ಕೈ ಕೈ ಎರಡು ಕೈ ಯೂಸ್ ಮಾಡು. ಯಾರೇ ಇಲ್ಲ ಹೇಳ್ತಾ ಬರ್ಬೇಕು. ಎರಡು ದಿನ ಆಯ್ತು.
ಎರಡು ದಿನ ಆಯ್ತಂತೆ.
ಹಾ ಅಕೌಂಟಿಗೆ ಬರೋದಕ್ಕೆ ಇಲ್ಲ ಬಿಡಿದಾಳೆ.
ಅಕೌಂಟಿಗೆ ಬರೋದಿಕ್ಕೆ ನಾಲ್ಕು ದಿನ ಬೇಕಂತೆ.
ಹಾ ಯಾರ್ಯಾರಿಗೆ ಎಷ್ಟೆಷ್ಟು ಬೇಕು ಅಂತ ಕೈ ಕೈ
ಯಾರ್ಯಾರಿಗೆ ಎಷ್ಟೆಷ್ಟು ಬೇಕು ಅಂತ ಬಾಯ್ ಬಿಟ್ಟು ಹೇಳಿ ಕೊಡ್ತಾಳೆ ಇವಳು,
ಹೇಳಿ ಕೊಡ್ತಾಳೆ ಕೊಡ್ತಾಳೆ. ಹಿಂಗೆ ಫುಲ್ ದೇಹ ಸ್ವಲ್ಪ ಫ್ರೀ ಮಾಡ್ಕೊ, ಕೊಡ್ತಾಳೆ ಇವಳು.
ಕೊಡ್ತಾಳೆ ಇವಳು.
ಹಾ ಎಲ್ರು ಸ್ವಲ್ಪ ಹತ್ರ ಬನ್ನಿ, ಹತ್ರ ಬನ್ನಿ. ಜೋರು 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 ಜೋರು.
ಎಲ್ರು ಸ್ವಲ್ಪ ಹತ್ರ ಬನ್ನಿ, ಎಲ್ರು ಸ್ವಲ್ಪ ಹತ್ರ ಬನ್ನಿ.
ಹಾ ಜಾಕ್ಸನ್ ಜಾಕ್ಸನ್ ನೀನ್ ಬಾ, ಪುನೀತ್ ನೀನ್ ಬಾ, ಬಾ. ಹಾ ಅಲ್ಲಿ ನಿಂತ್ಕೊಂಡೆಲ್ಲ ನೋಡಿ, ಅವಳನ್ನೇ ನೋಡಿಲ್ಲ. ಹಾ ಇವಳಿಗೆ ಲಾಟ್ರಿ ಹೊಡೆದು ಎರಡು ದಿನ ಆಯ್ತು, ಅಕೌಂಟಿಗೆ ದುಡ್ಡು ಬರಕ್ಕೆ ಆ ಥರ. ರೆಡಿ ರೆಡಿ.
ದಾನ ಮಾಡ್ತಾ ಇದ್ದೀನಿ,
ಕರ್ನಾಟಕದ ದಾನ
ಮಾಡ್ತಾ ಇದ್ದೀನಿ,
ಆಕ್ಷನ್.
ಮಾಡ್ತಾ ಇದ್ದೀನಿ.
ಏನೇನು ಡೈಲಾಗು? ಕರ್ಣಿ ಆಗ್ತೀನಿ.
ಕಣ್ಣೆ ಹಾಕ್ತೀನಿ.
ರೆಡಿ.
ಆಕ್ಷನ್.
ಹೌದಾ? ಐವತ್ತು ಲಕ್ಷ
ಐವತ್ತು ಲಕ್ಷ ಜಾಸ್ತಿ, ಅದು ನಂಗೆ ಒಂದು ಐವತ್ತು ಲಕ್ಷ ಸಾಕು.
ಅದು ನಂಗೆ ಐವತ್ತು ಲಕ್ಷ ಸಾಕು.
ಒಂದು ಅದು ನನಗೆ ಒಂದು ಐವತ್ತು ಲಕ್ಷ ಸಾಕು,
ಅದು ನನಗೆ ಅದು ಅದು ನನಗೆ ಒಂದು ಐವತ್ತು ಲಕ್ಷ ಸಾಕು.
ಲಕ್ಷ ಸಾಕು. ಐವತ್ತನ್ನ ಜೋರಾಗಿ ಹೇಳು.
ಒಂದು ಐವತ್ತು ಲಕ್ಷ ಐವತ್ತು ಲಕ್ಷ ಸಾಕು ಸಾಕು.
ಸಾಕು. ಹಾ, ಜಾಸ್ತಿ ಬೇಡ, ಅದಾಮೇಲೆ. ಸರಿ, ಆಕ್ಷನ್.
ಪಾಪ ಉಳ್ದವ್ರಿಗೆಲ್ಲ ಬೇಕಲ್ವಾ?
ಆಕ್ಷನ್ ಮೇಲೆ ತಗೊಂಡ್ರೆ
ಪಾಪ ಎಲ್ರಿಗೂ ಬೇಕಲ್ವಾ?
ಕಣ್ಣು ನೋಡು, ಕಣ್ಣು ನೋಡು. ಪಾಪ ಎಲ್ರಿಗೂ ಬೇಕಲ್ಲ ಹಿಂಗೆ.
ಪಾಪ ಎಲ್ರಿಗೂ ಬೇಕಲ್ವಾ?
ಹಾ, ರೆಡಿ. ಕಣ್ಣು ನೋಡ್ಬೇಕು. ಆಕ್ಷನ್.
ಪಾಪ ಎಲ್ರಿಗೂ ಬೇಕಲ್ವಾ?
ಕಣ್ಣು ಕರೆಕ್ಟಾಗಿ ನೋಡು, ಗೊತ್ತಾಗ್ತಾ ಇಲ್ಲ. ಕ್ಯಾಮ್ರಾ ಎಲ್ಲಿದೆ, ಕ್ಯಾಮ್ರಾ ಎಲ್ಲಿದೆ ಅಲ್ಲಿ ಆಕ್ಟ್ ಮಾಡ್ಬೇಕು ಜಾಸ್ತಿ. ಆಕ್ಷನ್.
ಪಾಪ ಎಲ್ರಿಗೂ ಬೇಕಲ್ವಾ?
ಅದಲ್ಲ
ಹಾ, ಐದು ಲಕ್ಷನಾ?
ಅವನಿಗೆ. ಹಾ, ಐವತ್ತು ಲಕ್ಷನಾ?
ಹಾ, ಐವತ್ತು ಲಕ್ಷನಾ?
ನೀನ್ ಎಲ್ಲಿ ಹೋಗ್ತಾ ಇದ್ದೆ? ನಾನು ಹೋದ್ಲಾ? ಹಾ, ಐವತ್ತು ಲಕ್ಷನಾ?
ಹಾ, ಐವತ್ತು ಲಕ್ಷನಾ?
ಹಂಗಾರೆ ನಂಗೆ ಐವತ್ತೈದು ಲಕ್ಷ ಬೇಕು.
ಹಂಗಾದ್ರೆ ನಂಗೆ ಐವತ್ತೈದು ಲಕ್ಷ
ಹಿಂಗೆ ಈ ಕಡೆ, ಹಂಗಾರೆ ನಂಗೆ ಐವತ್ತೈದು ಲಕ್ಷ ಬೇಕು.
ಹಂಗಾದ್ರೆ ನಂಗೆ ಐವತ್ತೈದು ಲಕ್ಷ ಬೇಕು.
ಈ ಕಡೆ ಈ ಕಡೆ ಕಣ್ಣು, ಹಂಗಾರೆ ನಂಗೆ ಐವತ್ತೈದು ಲಕ್ಷ ಬೇಕು. ಹಾ, ಕರೆಕ್ಟ್.
ಹಂಗ ಹಂಗಾದ್ರೆ ನಂಗೆ ಐವತ್ತೈದು ಐವತ್ತೈದು ಲಕ್ಷ ಬೇಕು.
ಐವತ್ತೈದು ಲಕ್ಷ ಬೇಕು. ಆ, ನಂಗೆ ಐವತ್ತೈದು ಲಕ್ಷ ಸಾಕು. ನಂಗೆ ಐವತ್ತೈದು ಲಕ್ಷ ಸಾಕು ಸಾಕು.
ನಂಗೆ ಐವತ್ತು ಲಕ್ಷ ಐವತ್ತೈದು ಲಕ್ಷ ಸಾಕು ಸಾಕು.
ಹಾ, ನಂಗೆ ಹಾ ಐವತ್ತು ಲಕ್ಷನಾ?
ಹಾ, ಐವತ್ತು ಲಕ್ಷನಾ?
ಹಂಗಾರೆ ನಂಗೆ ಐವತ್ತೈದು ಲಕ್ಷ ಬೇಕು.
ಹಂಗಾದ್ರೆ ನಂಗೆ ಐವತ್ತು ಲ ಐವತ್ತೈದು ಲಕ್ಷ ಬೇಕು.
ನಂಗೆ ನಂಗೆ ಐವತ್ತೈದು ಲಕ್ಷ ಸಾಕು
ನಂಗೆ ಐವತ್ತೈದು ಲಕ್ಷ ಸಾಕು ಸಾಕು.
ಸಾಕು. ರಾಗೇಳಿ. ಹಾ, ರೆಡಿ.
ಸ್ವಲ್ಪ ಜಾಸ್ತಿ ಕೇಳ್ದ ಅಷ್ಟೇ ಅಷ್ಟೇ.
ಅಷ್ಟೇ ಅಷ್ಟೇ ಅಂತ ಪುಟ್ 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 ಅಂತ ಇಲ್ಲಿ ಅಂತ. ಹಾ, ಅಷ್ಟೇ. ನೀನು ಹ್ಮ್ ಹಾ ಅಷ್ಟೇ. ನೀನು ಹಾ ಅಂತ ನೋಡಿದ್ರೆ ನೀನು ಹಾತ ಹಾ ಅಂತ ನೋಡು ನಿಹಾಲ್, ಹಾ ಅಂತ ನೋಡು. ಏ, ಹೋಗು. ಇವನಿಗಿಂತ ಸ್ವಲ್ಪ ಜಾಸ್ತಿ ಅಷ್ಟೇ ಅಂತ ಹೋಗು. ಇವನಿಗಿಂತ
ಇದಕ್ಕಿಂತ ಸ್ವಲ್ಪ ಜಾಸ್ತಿ ಕೊಟ್ರೆ ಅಷ್ಟೇ.
ಅಲ್ಲ, ಇವನಿಗಿಂತ ಸ್ವಲ್ಪ ಜಾಸ್ತಿ ಅಷ್ಟೇ ನುಲಿ. ಹಾ,
ಇವ್ ಇವನ್ಗಿಂತ ಸ್ವಲ್ಪ ಜಾಸ್ತಿ ಅಷ್ಟೇ.
ಅವನನ್ನು ನೋಡು. ನೀನು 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 ಹ್ಮ್ ಇಬ್ರು ಅವಳನ್ನು ನೋಡ್ಬೇಕು ಮತ್ತೆ ಅಷ್ಟೇ. ರೆಡಿ. ಅವನು ಹಾ ಅಂತಾನೆ ಜಾಕ್ಸು. ಹಾ, ಒಂದು ಅರವತ್ತು ಲಕ್ಷ ಸಾಕು.
ಹಾಗಾಗಿ ಒಂದು ಅರವತ್ತು ಲಕ್ಷ ಸಾಕು.
ಹಾ, ಆ ಥರ. ಹಾ, ನಂಗೂ ಅಷ್ಟೇ. ಹಾ, ಇವಳು
ಇವರು ನಮ್ಮ ಮನೆ ಇವರು ನಮ್ಮ ಮನೆ ಹತ್ರನೇ ಇರೋದು.
ನಗ್ತಾ ನಗ್ತಾ
ಹಾಗಾಗಿ ಒಂದ್ ಅರವತ್ತು ಲಕ್ಷ
ಹೇಳು, ಹೆಂಗೆ ಹೇಳಕ್ ಹೇಳ್ದೆ ಹೇಳು.
ಅರವತ್ತು ಲಕ್ಷ ಸಾಕು.
ಅರವತ್ತು ಲಕ್ಷ ಸಾಕು.
ಅದನ್ನ ಹೆಂಗೆ ಹೇಳ್ಬೇಕು?
ಅರವತ್ತು ಲಕ್ಷ ಒಂದು ಅರವತ್ತು ಲಕ್ಷ ಸಾಕು.
ಅವಾಗ ಹೇಳ್ದಲ್ಲ ಹಂಗೆ ಹೇಳು.
ಒಂದು ಅರವತ್ತು ಲಕ್ಷ.
ತಕ್ಕ ಅಲ್ಲ, ಅರವತ್ತು ಲಕ್ಷ ಅಂದ್ರೆ ದುಡ್ಡು ಸಾಕು. ಇಷ್ಟು ಅರವತ್ತು ಲಕ್ಷ ಸಾಕು.
ಅರವತ್ತು ಲಕ್ಷ.
ಚೆನ್ನಾಗಿ ಜೋರಾಗಿ ಹೇಳು.
ಅರವತ್ತು ಲಕ್ಷ.
ಅರವತ್ತು ಲಕ್ಷ ಸಾಕು.
ಅರವತ್ತು ಲಕ್ಷ ಸಾಕು.
ಅರವತ್ತು ಹೊರಗಡೆ ಹಾಕು.
ಅರವತ್ತು ಲಕ್ಷ ಸಾಕು.
ಜೋರು ನಗ್ತಾ ಹೇಳು ಖುಷಿಯಾಗಿ.
ಅರವತ್ತು ಲಕ್ಷ ಸಾಕು.
ಇನ್ನೂ ಕೇಳಿಸ್ಬೇಕು ಜೋರು.
ಅಲ್
ಏಯ್ ಏನು ಏನು ಹಂಗೆ ಬಾ. ಏಯ್ ಏನೋ ಹಾ ಏನು ಏನು ಹಾ ಎಲ್ರು ಸೇರ್ಕೊಂಡು ಇಲ್ಲಿ ಆಟ ಆಡ್ತಿದ್ದೀರಾ? ಹಿಂದೆ ಬಾ. ಎಲ್ರು ಸೇರ್ಕೊಂಡು ಇಲ್ಲಿ ಆಟ ಆಡ್ತಿದ್ದೀರಾ? ನಿನ್ಗೆ ಐವತ್ತು ಲಕ್ಷ, ನಿನ್ಗೆ ಐವತ್ತೈದು, ಆ ನಿಮ್ಗೆ ಎಷ್ಟು? ಅರವತ್ತು ಅಲ್ವಾ? ಹಾ ಏನು ನಾವೆಲ್ಲ ನಿಮ್ಗೆ ಎಷ್ಟೆಷ್ಟು ಕೊಟ್ರೆ ನಾವೆಲ್ಲ ಸಗಣಿ ತಿನ್ಬೇಕಾ? ಬೇರೆಯವ್ರ ಬಗ್ಗೆ ನಿಮ್ಗೆ ಯಾರಿಗೂ ಚಿಂತೆ ಇಲ್ಲ ಅಲ್ವಾ? ನಾಚಿಕೆ ಆಗತ್ತೆ ಹೆಂಗ್ ಕೇಳ್ತಿದ್ದಾರೆ ನೋಡು. ನೋಡಿದ್ದು ಆ ಗ್ಯಾಪ್ ಅಲ್ಲಿ, ಆ ಗ್ಯಾಪ್ ಅಲ್ಲಿ ಯಾರು ನೋಡಿದವ್ರು? ಯಾಕೆ ನೋಡ್ತೀಯ ಅವ್ರನ್ನ? ಅಷ್ಟು ಅಲ್ಲಿ ಹೋಗೋರ್ನ ನೋಡೋದು. ಅವನೇನಾದ್ರೂ ಶೂಟಿಂಗ್ ಅಲ್ಲಿ ಅಲ್ಲಿ ಇಲ್ಲಿ ನೋಡಿದ್ರೆ ನಂಗೆ ಹೇಳ್ಬೇಕು ನೀನು. ಇಲ್ಲ ಆಕ್ಟಿಂಗ್ ಡೈರೆಕ್ಟರ್ ಮಾಡಿದಾಗ ಮುಖ ನೋಡೋದನ್ನ ಕಲೀರಿ. ನಾಚಿಕೆಟ್ಟು ಕೇಳ್ತಾ ಇದೀರಲ್ಲ, ಬೇರೆಯವ್ರ ಬಗ್ಗೆ ನಿಮ್ಗೆ ಚಿಂತನೆ ಇಲ್ಲ ಅಲ್ವಾ? ಆ <laughs> ನೋಡಮ್ಮ, ನಂಗೆ ಓನ್ಲಿ ಫೈವ್ ಲ್ಯಾಕ್ಸ್ ಸಾಕು, ಉಳ್ದಿದ್ದು ಹೆಂಗೋ ಮಾಡಿ ಹೊಡೆದು ಬಿಡೋಣ ಅದು ಆಮೇಲೆ. ಒಂದು ಫೈವ್ ಲ್ಯಾಕ್ಸ್ ಸಾಕು. ಹಾ ಆ ಥರ ಪುನೀತ್. ಏಯ್ ಏನು ಏನು ಏ ಆಟ ಆಡ್ತಿದ್ದೀರಾ?
ಏಯ್ ಏನು ಏನು ಆಟ ಆಡ್ತಿದ್ದೀರಾ?
ಪುನೀತ್ ಅದು ಹೆಂಗ್ ಬರ್ಬೇಕು ಗೊತ್ತಾ ಮೂಮೆಂಟು? ಹ್ಮ್ ಬಾ ಪುಟ್ಟ, ನಾನು ನಿನ್ ಬಾ ಇಲ್ಲಿ ಹೇಳ್ತೀನಿ ಬಾ. ಹಾ ಹಿಂಗಿರು, ಹಿಂಗ್ ಬರಲ್ಲ. ಏಯ್ ಏನು
ಏಯ್ ಏನು ಏನು ಏನೋ ಆಟ ಆಡ್ತಿದ್ದೀರಾ?
ಏನಾ ಆಟ ಆಡ್ತೀನಿ? ಹಾ ಹಾ ಹಾ
ಆ ನಿನ್ಗೆ ಐವತ್ತು ಲಕ್ಷ, ನಿನ್ಗೆ ಐವತ್ತೈದು ಲಕ್ಷ,
ಐವತ್ತೈದು ಅಲ್ಲ ಹಿಂದಿಂದ ಹಿಂಗೆ ಬಾ ಪುನೀತ, ಹಿಂಗೆ ಹಿಂದಿಂದ ಹಿಂದೆ ರಿಯಾಕ್ಷನ್ ಅಲ್ಲಿ ಬಾ. ಹಾ ಐವತ್ತೈದು ಲಕ್ಷ ನಿನಗೆ.
ನಿನ್ಗೆ ಅರವತ್ತು ಲಕ್ಷ, ಮಿಕ್ಕಿದವ್ರೆಲ್ಲ ಏನ್ ಅರವತ್ತು ಲಕ್ಷ, ಮಿಕ್ಕಿದವ್ರೇನ್ ಸಗಣಿ ತಿನ್ಬೇಕೇನ್ರೋ?
ಹಾ ಕ್ಯಾಮ್ರಾ ಕಡೆ ಅರವತ್ತು ಲಕ್ಷ. ಹಾ ಹಾ ಸರಿ, ಸ್ವಲ್ಪ ಅವನಿಗೆ ಹೇಳು, ಯಾಕಂದ್ರೆ ಕ್ಯಾಮ್ರಾ ಕಡೆ ಇರ್ತಲ್ಲ. ಮಿಕ್ಕವ್ರೇನು ಸಗಣಿ ತಿನ್ಬೇಕೇನ್ರ?
ಮಿಕ್ಕಿದವ್ರೇನು ಸಗಣಿ ತಿನ್ಬೇಕೇನ್ರೋ?
ಹಾ
ಏನು ಹೇಳಲ್ಲ, ಏನು ಕೇಳಲ್ಲ.
ಏ ಹಾ ಹಾ ಯಾರ್ಯಾರಿಗೆ ಎಷ್ಟೆಷ್ಟು ಅಂತ
ಇದ್ಯಾ? ನಾನೇ ಫಸ್ಟ್. ಹಾ, ಯಾರ್ಯಾರಿಗೆ ಎಷ್ಟೆಷ್ಟು ಅಂತ ನಾಳೆ ಹೇಳ್ತೀನಿ.
ನಾಳೆ ಹೇಳ್ತೀನಿ. ನಾಳೆ ಕರೆದ ತಕ್ಷಣ ಬಂದ್ಬಿಡಿ.
ನಾಳೆ ಕರ್ದಿದ ತಕ್ಷಣ ಬಂದ್ಬಿಡಿ.
ಕರ್ದಿದ ತಕ್ಷಣ ಅಲ್ಲ, ನಾಳೆ ಕರ್ದಿದ ತಕ್ಷಣ ಬಂದ್ಬಿಡಿ.
ನಾಳೆ ಕರ್ದಿದ ತಕ್ಷಣ ಬಂದ್ಬಿಡಿ.
ನಡಿಯ ಹೋಗೋಣ ಅಂತ ಹೋಗಿ ಇಬ್ರು.
ನಡಿಯ ಹೋಗೋಣ. ಮಮ್ಮಿ ಹಿಂಗ.
ಆ ಹಂಗೆ ಹೋಗಿ ಹೋಗೋಣ. ಆ ಅಯ್ಯಯ್ಯೋ ಎರಡು ಕೋಟಿ, ಎರಡು ಕೋಟಿ.
ಅದೇ ಬೆಟ್ಟು ಅದೇ.